ಇದು ಮುಗಳಿ ಗ್ರಾಮ ಪಂಚಾಯಿತಿಯ ಪ್ರಕಟಣೆ. ಇದೇ ಗುರುವಾರ 19-2-2026ರಂದು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ದಿಯಾ ಆಸ್ಪತ್ರೆಯ chikodi ಇವರ ಸಂಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಮ್ಮ ಮುಗಳಿ ಗ್ರಾಮದ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದು, ಇದರ ಸದುಪಯೋಗವನ್ನು ಮುಗಳಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಜನರು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ. ಶಿಬಿರದ ಸೌಲಭ್ಯಗಳು: ಹಾರ್ಟ್ಗೆ ಸಂಬಂಧಪಟ್ಟ ನೋವುಗಳು, ಎದೆ ನೋವು, ಉಸಿರಾಟದಲ್ಲಿ ತೊಂದರೆ, ಸುಸ್ತು ಆಗುವುದು, ವಾಂತಿ ವಾಕರಿಕೆ ಬರುವುದು, ತಲೆ ತಿರುಗುವುದು, ಕೈಗಳು ಮತ್ತು ಕಾಲುಗಳಲ್ಲಿ ಊತ, ಹೃದಯ ಬಡಿತದಲ್ಲಿ ವ್ಯತ್ಯಾಸ, ಅಧಿಕ ಬೆವರುವುದು, ನಿರಂತರ ಕೆಮ್ಮು, ಮೈಕೈ ನೋವು, ತಲೆನೋವು, ಬೆನ್ನು ನೋವು, ನರ ಸೆಳೆತ, ಕೈಕಾಲು ಜುಮ್ ಬರುವುದು, ನೆಗಡಿ, ಕೆಮ್ಮು, ಸಂಧಿ ನೋವು, ಸಂಧಿವಾತ, ಸ್ಟೋನ್, ಅಪೆಂಡಿಕ್ಸ್, ಹರ್ನಿಯಾ, ಹೊಟ್ಟೆ ನೋವು ಕಾಯಿಲೆಗಳ ಸಮಾಲೋಚನೆ ಮಾಡಲಾಗುವುದು. ECG, BP, sugar check ಕೂಡ ಮಾಡಲಾಗುವುದು ಹಾಗೂ ಉಚಿತ ಮಾತ್ರೆಗಳನ್ನು ಉಚಿತವಾಗಿ ನೀಡಲಾಗುವುದು. ಬರುವಾಗ ಹಳೆ ರಿಪೋರ್ಟ್ಸ್ ಇದ್ದರೆ ತೆಗೆದುಕೊಂಡು ಬನ್ನಿ. ಶಿಬಿರದ ಸದುಪಯೋಗ ಸಾರ್ವಜನಿಕರು ಪಡೆದುಕೊಳ್ಳಿ.